ವಾಟರ್ ವಾಶ್ ಮಾಡಿ.
ಅವಶ್ಯಕತೆನೇ ಇಲ್ಲ.
ಇಲ್ಲ ಸರ್, ಏನು ಯಾವ್ದೇ ರೀತಿ ಉಜ್ಬೇಡಿ ನೀವು.
ಓ ಓ
ಇಲ್ಲಿ ನೋಡಿ, ಪಳ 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 ಹೊಡಿತಾ ಇದೆ ನೋಡಿ. ಕಾಣ್ತಾ ಇರ್ಕೊಂಡ್ರೆ ನಿಮ್ಗೆ ಯಾವ್ದೇ ರೀತಿ ನೀರ್ ವೇಸ್ಟ್ ಆಗೋದಿಲ್ಲ.
ಓ ವೈಟ್. ಓಕೆ, ಕಾರಿಗೆ ಬೈಕಿಗೆ ಹೆಂಗ್ ಬೇಕಾದ್ರೆ ಹೊಡ್ಕೋಬಹುದು.
ನೋಡಿ ಬೆಣ್ಣೆ ನೋಡಿ, ಬೆಣ್ಣೆ ನೋಡಿ, ಬೆಣ್ಣೆ ಬೆಣ್ಣೆ.
ಏನ್ ಬೆಣ್ಣೆ ಬೆಣ್ಣೆ ತರ. ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ ಅಬ್ದುಲ್ ಸರ್, ನಮಸ್ತೆ ಸಮಸ್ತ ಅಬ್ದುಲ್ ಸರ್ ಚಾನಲ್ ನ ವೀಕ್ಷಕರಿಗೆ ನಮಸ್ಕಾರ ಅಸದುಲ್ಲಾ ಅಂತ ಹೇಳ್ಬಿಟ್ಟು ನಾನು ವೀಕ್ಷಕರು ನನ್ನ ನೋಡಿರ್ತೀರಾ, ಹಳೆ ವಿಡಿಯೋದಲ್ಲಿ ಎಲ್ಲ ನೋಡಿರ್ತೀರಾ. ಸೊ ನಮ್ಮ VA prime corporation ಕಡೆಯಿಂದ ನಾನು ಇವತ್ತು ನಿಮ್ಗೆ ಪ್ರೆಷರ್ ವಾಷರ್ ನ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಸೊ ಈ ಪ್ರೆಷರ್ ವಾಷರ್ ನಮ್ಮ Farming business channel subscriber ಏನಿದ್ದೀರಾ, ರೈತರ ಬಾಂಧವರು ಏನಿದ್ದೀರಾ, ಅವ್ರಿಗೆ ಮುಖ್ಯವಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಹಸು ಆಗ್ಲಿ, ದನ ಆಗ್ಲಿ, ಕೊಟ್ಟಿಗೆ ಆಗ್ಲಿ, ಯಾವುದೇ ರೀತಿಯ ಒಂದು ಕೋಳಿ ಸಾಗಾಣಿಕೆ ಆಗ್ಲಿ, ನಿಮ್ಮ ಒಂದು ಯಾವುದೇ ಕುರಿ ಸಾಗಾಣಿಕೆ ಆಗ್ಲಿ, ಹೈನುಗಾರಿಕೆ ಆಗ್ಲಿ, ನಿಮ್ಮ ಹಾಲಿನ ಡ್ರಮ್ ಕ್ಲೀನ್ ಮಾಡ್ಲಿಕ್ಕಾಗ್ಲಿ, ನಿಮ್ಮ ಟ್ರ್ಯಾಕ್ಟರ್ ಇರ್ಲಿ, ಪ್ರತಿಯೊಂದು ಮನೆ ದಿನನಿತ್ಯ ಬಳಸುವಂತ ಒಂದು ವಸ್ತುಗಳಿಗೆ, ಟೂ ವೀಲರ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಸಣ್ಣ ಪುಟ್ಟ ಇಂಡಸ್ಟ್ರಿ, ಲೋ ಇಂಡಸ್ಟ್ರಿ ಆಗಿರ್ಬೋದು, ನಿಮ್ಗೆ ಒಂದು solar panel, AC panel, ನಿಮ್ಮ ಮನೇಲಿ ಇರ್ತಕ್ಕಂಥ ಹೊರಾಂಗಣ A to Z.
ಕುರಿದಾಗ್ಲಿ A to Z sir, ಇಂಥದ್ದು ಅನ್ನಂಗಿಲ್ಲ. Okay
So Swachh Bharat ಅಂತ ಹೇಳಿದ್ರೆ ನಿಮ್ಗೆ ಕ್ಲೀನಿಂಗ್ ಮಾಡೋಕ್ಕೋಸ್ಕರ ಏನೇನ್ ಬೇಕು ಎಲ್ಲಾ ವಸ್ತುನ ಕ್ಲೀನ್ ಮಾಡಬೇಕಾದ್ರೆ ನಮ್ಮ ಈ ಪ್ರೆಷರ್ ವಾಷರ್ ನೀವು ಪರ್ಚೇಸ್ ಮಾಡಿ ನೀವು ತುಂಬಾ ಯೂಸ್ ಮಾಡ್ಕೋಬಹುದು.
ಓಕೆ,
ಪ್ರೈಮ್ ಕಾರ್ಪೊರೇಷನ್ ಕಡೆಯಿಂದ ಬರ್ತಕ್ಕಂಥ 12 ವರ್ಷ ವಾರಂಟಿ ಕೂಡ ನೀವು.
ಕಾಣ್ತಾ ಇರ್ಬೋದು. 12 ವರ್ಷ ಸರ್.
ಹೌದು ಸರ್, ಒಂದಲ್ಲ ಎರಡಲ್ಲ, ಪ್ರೆಷರ್ ವಾಷರ್ ಮೇಲೆ ಯಾರು ಸರ್ ಕೊಡ್ತಾರೆ? ಯಾರು ಕೊಡಲ್ಲ, ಇಲ್ಲಿವರೆಗೂ ಕೊಟ್ಟಿಲ್ಲ, ಕೊಡೋದು ಇಲ್ಲ ಸರ್.
ಓಕೆ, ಯಾವ ತರ ಇದೆ ಸರ್?
12 ವರ್ಷ ವಾರಂಟಿ ಕೊಡ್ತಾ ಇದ್ವಿ.
ಒಂದ್ ಸಿಂಪಲ್ ಆಗಿ ಫಿಟ್ಟಿಂಗ್ ಸಂಗಟ ಒಂದು ಡೆಮೋ ವಿಡಿಯೋ ತೋರಿಸ್ಬಿಡಿ ಸರ್.
ಹೌದು ಸರ್, ಸಿಂಪಲ್ ಆಗಿ ಇಲ್ಲಿ ಕಾಣ್ತಾ ಇರ್ಬೋದು ನೀವು. ಇದು ಬಿಟಾಲಿ 130 ಬಾರು 1000 ಮಾಡಲ್ ಅಂತ ಹೇಳ್ತೀವಿ ಇದಕ್ಕೆ.
ಓಕೆ Okay,
so simple fitting sir ಇದು. ನಿಮ್ಗೆ ಹೆಣ್ಮಕ್ಳು ಇದ್ರೆ ಹೆಣ್ಮಕ್ಳು ಕೂಡ ನಿಮ್ಗೆ ಹಾಲಿನ ಡ್ರಮ್ ಕ್ಲೀನ್ ಮಾಡೋದಕ್ಕೆ, ಕೊಡುಗೆ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬಹುದು.
ಆರಾಮಾಗಿ.
ಹೌದು ಸರ್, ಸ್ಟಾರ್ಟಿಂಗ್ ಇಲ್ಲಿ ನೋಡ್ತಾ ಇರ್ಬೋದು.
Okay
so ಈ ಮಿಷಿನ್ಗೆ ಎರಡು ಪಾರ್ಟ್ ಇದೆ, ಇದು ಕೆಳಗಡೆ ಒಂದು, ಮೇಲ್ಗಡೆ ಒಂದು. ಕೆಳಗಡೆ ಬಂದ್ಬಿಟ್ಟು ಇನ್ಲೆಟ್ ಅಂತ ಹೇಳ್ತೀವಿ.
okay
so inlet ಗೆ ಈ ಇನ್ಲೆಟ್ ಫಿಲ್ಟರ್ ನ ನಾವು ಫಿಟ್ ಮಾಡ್ತಾ ಇದೀನಿ. ಸೊ inlet filter ನ ಫಿಟ್ ಮಾಡ್ಬಿಟ್ಟು simple ಕೈಯಲ್ಲಿ ಸರ್, ಯಾವ್ದೇ ರೀತಿ ಸ್ಪಾನರ್, ಸ್ಕ್ರೂ ಡ್ರೈವರ್ ಯಾವ್ದೇ ರೀತಿ ಏನು ಬೇಕಾಗಿರಲ್ಲ.
okay okay okay
ಇದೊಂದು ಫುಟ್ಬಾಲ್ ನ ನಾನು ಕನೆಕ್ಟ್ ಮಾಡಿದೀನಿ. ಇದು connector, quick connector ಅಂತ ಹೇಳ್ತೀವಿ ಇದಕ್ಕೆ.
okay okay okay.
So ಈ ರೀತಿ ನೀರಲ್ಲಿ ನಾನು ಡಿಪ್ ಮಾಡ್ತಾ ಇದೀನಿ ಫುಟ್ಬಾಲ್.
ಎಲ್ಲಿ ಬೇಕಾದ್ರೂ ಡಂಪ್ ಅಲ್ಲಿ, ಎಲ್ಲಿ ಬೇಕಾದ್ರೂ ಡ್ರಮ್ ಅಲ್ಲಿ, ಎಲ್ಲಿ ಬೇಕಾದ್ರೂ ಬಿಡ್ಕೋಬಹುದು.
ಹೌದು, ನಿಮ್ ಮನೇಲಿ ನಲ್ಲಿ ಇದ್ರೆ ನಲ್ಲಿಗೂ ಡೈರೆಕ್ಟ್ ಆಗಿ ಕೊಟ್ಕೋಬಹುದು.
ಓಕೆ,
ಸೊ ಈ ಕನೆಕ್ಟರ್ ನ ನಾನು ಇಲ್ಲಿ ಹಾಕ್ತಾ ಇದೀನಿ ನೋಡಿ. ಈ ಟಕ್, ಹೌದು ಸರ್, ಟಕ್ ಅಂತ ಸೌಂಡ್ ಬರುತ್ತೆ ನೋಡಿ ಸರ್.
ಇಷ್ಟೇ ಇಷ್ಟೇ ಸಿಂಪಲ್ sir. Okay
ಟಕ್ ಅಂತ ಸೌಂಡ್ ಬಂದ್ರೆ ಪ್ರಾಪರ್ ಆಗಿ ಕುತ್ಕೊಂಡಿದೆ ಅಂತ.
okay
ಪೈಪಿಗೆ ಬೋತ್ ಸೈಡ್ ನಿಮ್ಗೆ ಈ ರೀತಿ ಕಾಣ್ತಾ ಇರ್ಬೋದು, ಈ ರೀತಿ ಫಿಟ್ಟಿಂಗ್ಸ್ ಇರುತ್ತೆ.
okay okay
ಒಂದು ಸೈಡ್ ನಾವು ಏನ್ ಮಾಡೋಣ, ಇದು ಮಿಷಿನಿಗೆ ಹಾಕೊಳ್ಳೋಣ.
okay, one side.
ಹೌದು ಸರ್, ಸಿಂಪಲ್ ನೋಡಿ, ಇಷ್ಟೇ.
Okay
ನೀವು ಕೈಯಲ್ಲೇ ಫಿಟ್ ಮಾಡ್ಕೋಬಹುದು, ಇಷ್ಟೇ ಸಿಂಪಲ್.
ಓಕೆ, ಇಷ್ಟೇ ಸಿಂಪಲ್.
ನೆಕ್ಸ್ಟ್ ಇನ್ನೊಂದು ಸೈಡ್ ಬಂದ್ಬಿಟ್ಟು ನಿಮ್ಗೆ ಈ ರೀತಿ ಗನ್ನಿ ಕುತ್ಕೊಳ್ಳುತ್ತೆ ಗನ್ನಿಗೆ.
ಓ, ಗನ್ನಿಗೆ ಯಾವ ಮೋಡ್ ಬೇಕಾದ್ರೆ ಹಾಕೋಬಹುದು ಅದು.
ಹೌದು ಸರ್, ಇಷ್ಟೇ ನೋಡಿ.
ಓಕೆ,
ಸ್ಟಾರ್ಟಿಂಗ್ ನಿಮ್ಗೆ 10 ಸೆಕೆಂಡ್ ಮಟ್ಟ ನೀವು ಹಿಂಗೆ ಇಟ್ಕೊಂಡಿರ್ಬೇಕು ಗನ್.
10 ಸೆಕೆಂಡ್ ಮತ್ತೆ ಗನ್ ಕ್ಲೋಸ್ ಮಾಡಿರ್ಬೇಕಾರೆ.
ಇಟ್ಕೊಂಡಿದ್ರೆ ನಿಮ್ಗೆ ಲೋಡ್ ಆಗ್ಬಿಡುತ್ತೆ ನೋಡಿ.
ಓಕೆ, ಓ
ಲೋಡ್ ಆಗೋಯ್ತು. ಲೋಡ್ ಆದ ತಕ್ಷಣ ನೋಡಿ ಇಲ್ಲಿ ಪ್ರೆಷರ್ ನೋಡ್ತಾ ಇರ್ಬೋದು.
ಓ ಸೂಪರ್ ಆಗಿ ಸೌಂಡ್ ನೋಡಿ ವೀಕ್ಷಕರೇ, ಪ್ರೆಷರ್ ಯಾವ ತರ ಬರ್ತಾ ಇದೆ ಎಲ್ಲ.
ಸೌಂಡ್ ನೋಡಿ, ಸೌಂಡ್ ನಿಮ್ಗೆ 10ರಿಂದ 12 ಫೀಟ್ ರೇಂಜ್ ಇರುತ್ತೆ ಸರ್ ಇದ್ರು.
ಅಷ್ಟು ದೂರ ಎಲ್ಲ ಹೋಗುತ್ತಲ್ವಾ?
ಹೌದು ಸರ್, 10ರಿಂದ 12 ಫೀಟ್ ರೇಂಜ್ ಮಾಡ್ಕೋಬಹುದು.
ಅಲ್ವಾ?
ನೋಡಿ ಈ ರೀತಿ ಫ್ಲೋರ್ ನೋಡಿ ಸರ್, ಯಾವ ರೀತಿ ಕ್ಲೀನ್ ಆಗುತ್ತೆ ನೋಡಿ.
ಓ ಓ ತೋರಿಸಿ ಸರ್ ಯಾವ ತರ ಅಂತೇಳಿ.
ಸೊ ಸೋಪ್ ಹೊಡಿಯಕ್ಕೆ ನಿಮ್ಗೆ ನಾರ್ಮಲ್ ಪ್ಲಾಸ್ಟಿಕ್ ಸೋಪ್ ಡಿಸ್ಪೆನ್ಸರ್ ಕೊಟ್ಟಿದೀವಿ.
ಓಕೆ,
ಸೊ ಇದರಲ್ಲಿ ನೀವು ಫ್ಲೋರ್ ಲಿಕ್ವಿಡ್ ಹಾಕ್ಬಿಟ್ಟು ಫ್ಲೋರ್ ಲಿಕ್ವಿಡ್ ಕೂಡ ಬಳಸ್ಕೋಬಹುದು.
ಓಹೋ,
ಫ್ಲೋರ್ ಲಿಕ್ವಿಡ್ ಹೊಡಿತಲ್ಲ, ನಾನು ಗಾಡಿ ಹೊಡಿತಾ ಅಂದ್ರೆ soap dispenser, plastic soap dispenser ಇದು.
ಓಕೆ
ಇದರಲ್ಲಿ ನಿಮ್ಗೆ ಥಿಕ್ನೆಸ್ ಕಡಿಮೆ ಬರುತ್ತೆ ಸ್ವಲ್ಪ.
ಓಕೆ,
ಓಕೆನಾ?
ಓಕೆ, ಈ ತರ.
ಈ ತರ ಬರುತ್ತೆ, ಎರಚುತ್ತೆ.
ಓಹೋ, ಓಕೆ
ಸೊ ನಿಮ್ಗೆ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಸೊ ನಮ್ಮ ಪ್ರೊಫೆಷನಲ್ ಫಾರ್ಮ್ ಕೆನನ್ ಬರುತ್ತೆ.
ಓಕೆ,
ಯಾವ ರೀತಿ ಸರ್ವಿಸ್ ಸ್ಟೇಷನ್ ಅಲ್ಲಿ ಯೂಸ್ ಮಾಡ್ತಾರೆ ಆ ತರ ಮೊಸರು ತರ ಹೊರ್ತು ತೋರ್ಸೋಣ ವೀಕ್ಷಕರಿಗೆ.
ಓ ಆ ತರ ಬರುತ್ತೆ, ಬೆಣ್ಣೆ ತರ. ಓ ಹೋ, ತೋರಿಸಿ ಸರ್. ಸರ್ ಶೈನಿಂಗ್ ಹಂಗೆ ಬರುತ್ತಲ್ಲ ಇದ್ರಲ್ಲಿ?
ನೋಡಿ ನೋಡಿ ಬೆಣ್ಣೆ ನೋಡಿ, ಬೆಣ್ಣೆ ನೋಡಿ, ಬೆಣ್ಣೆ ಬೆಣ್ಣೆ ನೋಡಿ, ಬೆಣ್ಣೆ ನೋಡಿ, ಬೆಣ್ಣೆ
ಓ ಏನ್ ಬೆಣ್ಣೆ ಬೆಣ್ಣೆ ತರ. ಓ ವೀಕ್ಷಕರು ನೋಡಿ ಕಾಣ್ತಾ ಇದೆ ಸರ್.
ಕಾಣ್ತಾ ಇದೆಯಾ? ಬೆಣ್ಣೆ ಹೊಡ್ಕೊಂಡ್ರೆ ನಿಮ್ಗೆ ಯಾವ್ದೇ ರೀತಿ ನೀರ್ ವೇಸ್ಟ್ ಆಗೋದಿಲ್ಲ.
ಓ ಹೋ ಹೋ ಹೋ, ಒಂದು ಓಕೆ, ಕಾರಿಗೆ ಬೈಕಿಗೆ ಹೆಂಗ್ ಬೇಕಾದ್ರೆ ಹೊಡ್ಕೋಬಹುದು ಫೋಮ್ can ಅಲ್ವಾ?
ಎರಡೇ ಎರಡು ನಿಮಿಷದಲ್ಲಿ ನಿಮ್ ಇಡೀ ಕಾರ್ನ ವಾಶ್ ಮಾಡ್ಕೋಬಹುದು.
ಓಕೆ, ಹೌದಲ್ವಾ ಸರ್?
2 ನಿಮಿಷದಲ್ಲಿ ಫಾರ್ಮ್ ಹೊಡಿತೀನಿ ಸರ್ ಇಡೀ ಕಾರ್ಗೆ.
ಅಲ್ವಾ?
ಎರಡೇ ಸರಿ ಫಾರ್ಮ್ ಹೊಡೆದಿದ್ದೀನಿ. ಯಾವುದೇ ರೀತಿ ನಿಮ್ಗೆ ಫಾರ್ಮ್ ಹೊಡೆದ್ಮೇಲೆ ತಿಕ್ಕೋದು ಉಜ್ಜೋದು ಏನು ಬೇಕಾಗಿರಲ್ಲ.
ಓಕೆ
ಒಂದ್ಸತಿ ಫಾರ್ಮ್ ಹೊಡೆದ್ರ ಫಾರ್ಮ್ ಹೊಡೆದ್ಬಿಟ್ಟು ಒಂದ್ 2 ನಿಮಿಷ ಬಿಟ್ಬಿಟ್ಟು ನೋಡಿ ಈ ರೀತಿ ವಾಟರ್ ವಾಶ್ ಮಾಡಿ.
ಓಕೆ, ಇದು ಅವಶ್ಯಕತೆನೇ ಇಲ್ಲ.
ಇಲ್ಲ ಸರ್, ಏನು ಯಾವ್ದೇ ರೀತಿ ಉಜ್ಬೇಡಿ ನೀವು.
ಓ ಹೋ
ಇಲ್ಲಿ ನೋಡಿ ಪಳ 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 ಹೊಡಿತಾ ಇದೆ ನೋಡಿ, ಕಾಣ್ತಾ ಇರ್ಬೋದು, ಪಳ ಹೊಡಿತಾ ಇದೆ ನೋಡಿ.
ಓ ವೈಟ್ ಕಾರ್ ನೋಡಿ ಆ ತರ ಶೈನ್ ಬರ್ತಾ ಇದೆ ನಿಮ್ಗೆ ಕಾಣ್ತಾ ಇದೆ, ಅಬ್ಸರ್ವ್ ಮಾಡ್ಕೊಳ್ಳಿ.
ನೋಡಿ ಸರ್, ನೋಡಿ ಸರ್, ತೋರಿಸಿ ಸರ್, ಗಲೀಜ್ ತೋರಿಸಿ ಸರ್ ಫಸ್ಟ್ ಯಾವ ರೀತಿ ಇಳಿತಾ ಇದೆ ನೋಡಿ
ಓಕೆ, ಕೆಳಗಡೆ ನೋಡಿ ವೀಕ್ಷಕರು ಹೆಂಗ್ ಹೋಗ್ತಾ ಇದೆ ಅಂತೇಳಿ, ಕೆಳಗಡೆ ನೋಡಿ ವೀಕ್ಷಕರು ಯಾವ ತರ ಬೀಳ್ತಾ ಇದೆ ಅಂತೇಳಿ ಒಳ್ಳೆ ನೋಡಿ ನಿಮ್ಗೆ. ಸೊ ಸೆಕೆಂಡ್ ಅಲ್ಲಿ ನಿಮ್ಗೆ ಏನಂತಂದ್ರೆ ಕ್ಲೀನ್ ಆಗ್ತಾ ಇದೆ ಅಲ್ವಾ?
ಸರ್. 5 ನಿಮಿಷದಲ್ಲಿ ಒಂದು ಕಾರ್ನ ಆರಾಮಾಗಿ ವಾಟರ್ ವಾಶ್ ಮಾಡ್ಬಿಟ್ಟು ಫಾರ್ಮ್ ವಾಶ್ ಮಾಡ್ಬಿಟ್ಟು ಮತ್ತೆ ವಾಟರ್ ವಾಶ್ ಮಾಡಿ ನಿಲ್ಲಿಸಬಹುದು.
ಓಕೆ ಓಕೆ ಅಲ್ವಾ?
ಇಲ್ಲಿ ಹಿಂದೆಗಡೆ ಕೊಳೆ ಕೂಡ ತೋರಿಸಿ ವೀಕ್ಷಕರಿಗೆ.
ಓಕೆ
ನಾವು ಕಮರ್ಷಿಯಲ್ ಮಿಷಿನ್ ಅಲ್ಲೂ ಕೂಡ ವಾಶ್ ಮಾಡಿ ತೋರಿಸ್ತೀನಿ. ಇಲ್ಲಿ ಕೊಳೆ ನೋಡ್ತಾ ಇರ್ಬೋದು
ಓಕೆ ವೀಕ್ಷಕರು ಇಲ್ಲಿ ನೋಡಿ, ಕೊಳೆ ನೋಡಿ ಕಾಣ್ತಾ ಇದೆ. ಇಲ್ಲಿ ನೋಡಿ ನಿಮ್ಗೆ, ಇಲ್ಲಿ ನೋಡಿ ಈ ತರ ಕಾಣ್ತಾ ಇದೆ ಕೊಳೆ. ಸರ್ ಹಾಕಿ ಗೊತ್ತಾಗುತ್ತೆ, ಸೆಕೆಂಡ್ ಅಲ್ಲೇ ಮಾಯ ಕೊಳೆ ಅಲ್ಲ ಅಲ್ವಾ?
ನೋಡಿ, ಯಾವ ರೀತಿ ಇಳಿತಾರ ತೋರಿಸಿ ಸರ್, ಕೊಳೆ ಇಳಿತಾರ ತೋರಿಸಿ.
ಹೌದು ಹೌದು, ಕಾಣ್ತಿದೆ ಸರ್, ವೀಕ್ಷಕರು ನೋಡ್ತಾ ಇದ್ದಾರೆ.